ಅದೇನೋ ಹೇಳ್ತಾರೆ ಇಂಗ್ಲೀಷ್ದಾಗ ಒಂದು ಗಾದಿ ಮಾತು ಹೇಳ್ತಾರೆ, ಕಲ್ಲು ಉರುಳುತ್ತಿತ್ತು ಅಂದರೆ ಅದಕ್ಕೇನೂ ಹತ್ತುಕೊಳ್ಳೋದಿಲ್ಲ, ಗ್ಯಾದರ್ಸ್ ನೋ ಮಾಸ್, ಅದಕ್ಕೇನೂ ಸಿಗೋದಿಲ್ಲ. ಅದು ಸ್ಥಿರವಾಗಿತ್ತು ಅಂದರೆ ಅದರ ಮೇಲೆ ಏನಾದರೂ ಮಣ್ಣು ಮೆತ್ತಿಕೊಳ್ತದೆ, ಗಟ್ಟಿಯಾಗ್ತದೆ. ಹಾಗೆ ಮನುಷ್ಯ ಸ್ವಲ್ಪ ಸ್ಥಿರವಾಗಿ ಉಳಿದ ಅಂದರೆ ಜ್ಞಾನ ಬೆಳೀತದೆ, ಮೈಶಕ್ತಿ ಬೆಳೀತದೆ, ಮನಸ್ಸು ವಿಕಾಸವಾಗ್ತದೆ. ಒಂದಕ್ಕೆ ಗಟ್ಟಿಯಾಗಿ ಅಂಟಿದ್ರಲ್ಲ, ಹಾಗೆ ಗಟ್ಟಿತನ. ನಾವು ಕಷ್ಟಗಳ ಬಂದಾಗ ನಮ್ಮ ನಿರ್ಣಯಗಳನ್ನು ಬದಲು ಮಾಡ್ಕೋತ ಬದಲು ಮಾಡ್ಕೋತ ಹೋದರೆ ಹೆಂಗೆ ಸಾಧನೆ ಮಾಡಲಿಕ್ಕಾಗ್ತದೆ ಹೇಳಿ? ಒಬ್ಬ ಒಕ್ಕಲಿಗ ಸ್ವಲ್ಪ ಒಂದು ವರ್ಷ ಹೆಚ್ಚ ಕಡಿಮೆ ಆಗೋದೆ, ಕಡಿಮೆ ಆದ ಕೂಡಲೇ ಒಕ್ಕಲ್ತನ ಬಂದ್ ಮಾಡಿಬಿಡೋದು, ಹೆಚ್ಚಾದಾಗ ಅಷ್ಟೇ ಒಕ್ಕಲ್ತನ ಮಾಡೋದು, ಹೀಗೆ ಮಾಡ್ಕೋತ ಹೋದೀವಿ ಅಂದ್ರೆ ಆಗೋದಿಲ್ಲ. ಒಬ್ಬ ವ್ಯಾಪಾರಿ ಇರ್ತಾನೆ, ಒಂದು ಸಲ ಹೆಚ್ಚು ಲಾಭ ಆಗ್ತದೆ, ಒಂದು ಸಲ ಕಡಿಮೆ ಆಗ್ತದೆ. ಹಾಗಾಗೋದೇ ಸ್ವಲ್ಪ ಅದನ್ನು ತಡ್ಕೊಂಡು ಅದೇ ಒಂದು ಗತಿಯಲ್ಲಿ ನಾವು ಹೋದರೆ ಏನನ್ನಾದರೂ ಸಾಧನೆ ಮಾಡೋದು ಸಾಧ್ಯ ಅದೇ, ಇಲ್ಲದಿದ್ದರೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಒಂದೇನೋ ಮಂಗನ ಕತೆ ಹೇಳ್ತಾರೆ, ಅದು ದಿವಸಕ್ಕೆ ಒಂದು ದೊಡ್ಡದು ಗಿಡದ ಮೇಲೆ ಏರೋದು, ಅದು ಒಂದು 4 ಫೂಟ್ ಏರೋದು, 3 ಫೂಟ್ ಇಳಿಯೋದು, ಇದು ಅದರದ್ದು ಗತಿ. ಹೆಂಗೆ ಇರ್ತದೆ? ಏರುದರೆ ಮಾಡಬೇಕು, ಸುಮ್ಮನೆ ಇಳಿದರೆ ಬಿಡಬೇಕು, ಎರಡೂ ಮಾಡೋದಿಲ್ಲ. ಸ್ವಲ್ಪ ಏರೋದು, ಕೆಳಗಿಳಿಯೋದು, 3 ಫೂಟ್ ಏರೋದು, 2 ಫೂಟ್ ಇಳಿಯೋದು, 4 ಫೂಟ್ ಏರೋದು, 5 ಫೂಟ್ ಇಳಿಯೋದು, ಮಜಾ. ಹಿಂಗೆ ಮಾಡ್ಕೋತ ಹೋದ್ರೆ ಅದಕ್ಕೆ ಮಜಾ ಅನ್ನಿಸ್ತೇವಿನ, ಹಣ್ಣು ಹೆಂಗೆ ಸಿಗ್ತದೆ ಕೊನೆಗೆ? ಏರಬೇಕದ, ಕೆಳಗೆ ನೋಡಲಾರದೆ ಏರಬೇಕು. ಈಗ ಮನೆಯಿಂದ ಹೊರಟ್ರೆ ಇಲ್ಲಿಗೆ ಬರಬೇಕು, ಮನೆಯಿಂದ ಅರ್ಧ ಓಣಿಗೆ ಬಂದ ಕೂಡಲೇ, ಅರ್ಧ ದಾರಿಗೆ ಬಂದ ಕೂಡಲೇ ಮತ್ತೆ ತಿರುಗಿ ಮನೆಗೆ ಹೋಗೋದು, ಆ ಬಳಿಕ ಮತ್ತೆ ಅರ್ಧ ದಾರಿ ಬಂದು ಮತ್ತೆ ಹೋಗೋದು. ಹಿಂಗೆ ಮಾಡ್ಕೋತ ಹೋದರೆ ಬಂದು ತಲುಪೋದು ಯಾವಾಗ? ಮನುಷ್ಯನ ಮನಸ್ಸು ಸ್ವಲ್ಪ ಹೀಗೆ ಹೊಯ್ದಾಡ್ತದೆ, ಅದನ್ನು ನಿಲ್ಲಿಸೋದೇ ಸಾಧನ. ಅದನ್ನು ನಿಲ್ಲಿಸೋದು, ಅದನ್ನು ಸ್ಥಿರಗೊಳಿಸೋದು, ಫೋಕಸಿಂಗ್ the mind, ಸುಮ್ಮನೆ ಹಿಂಗೆ ಸ್ಥಿರ ಮಾಡೋದು ಅದನ್ನು. ಅಂಥ ಮನಸ್ಸು, ಸುಂದರವಾದ ಮನಸ್ಸು ಒಳ್ಳೆಯ ಫಲವನ್ನೇ ಕೊಡ್ತದೆ, ಆದರೆ ಅದು ಸ್ಥಿರಗೊಳ್ಳಬೇಕಷ್ಟೇ. ಹೊಯ್ದಾಡೋ ದೀಪ ವಸ್ತುಗಳನ್ನು ಸರಿಯಾಗಿ ತೋರಿಸೋದಿಲ್ಲ.
ದೀಪ ಬಹಳ ಹೊಯ್ದಾಡ್ತಿತ್ತು ಅಂದರೆ ವಸ್ತುಗಳು ಸ್ಪಷ್ಟ ಕಾಣಿಸೋದಿಲ್ಲ. ದೀಪ ಅಚಲ ಆಯಿತು ಅಂದರೆ ವಸ್ತುಗಳು ಸ್ಪಷ್ಟ ಕಾಣಕ್ಕೆ ಶುರುವಾಗ್ತವ. ಹಂಗೆ ಮನಸ್ಸು ಎಷ್ಟೇ ಒಳ್ಳೇದಿರಲಿ, ಬಹಳ ಹೊಯ್ದಾಡ್ತು ಅಂದರೆ ಜ್ಞಾನ ಸರಿಯಾಗಿ ಆಗೋದಿಲ್ಲ. ಅದು ನಿಶ್ಚಲಗೊಂಡಿತು ಅಂದರೆ ಏನೆಲ್ಲ ಸಾಧನೆ ಮಾಡಬಹುದು. ಅಕ್ಕ ಮಹಾದೇವಿ ಅಂಥ ಸುಂದರ ಮಾತು ಹೇಳ್ತಾ, ಆರು ಇಲ್ಲದವಳೆಂದು ಆಳಿಗೊಳ್ಳಲು ಬೇಡ ಕಂಡ್ಯ, ತರಗೆಲೆಯ ಮೆಲ್ಲಿದ್ದು ನಾನೇಹನು, ಸುರಿಗೆಯ ಮೇಲ್ವರೆಗೆ ನಾನೇಹನು. ಏನ ಮಾತು! ಕಷ್ಟಗಳ ಬರ್ತಾ ಬತ್ತು ಹಿಂದೆ ಹೋಗೋದಿಲ್ಲ ಅಂದ್ಲು. ಮನೆ ಬಿಟ್ಲು, ರಾಜನೇ ಬಂದಿದ್ದ ಒಲದು ರಾಜ್ಯವನ್ನೇ ಪರಿತ್ಯಾಗ ಮಾಡಿದ್ಲು, ರಾಣಿ ಪದವಿಯನ್ನು ಬಿಟ್ಟು ಕೊಟ್ಲು, ಸಂಪತ್ತನ್ನು ಬಿಟ್ಟು ಕೊಟ್ಲು, ಮನೆ ಮಾರ ಬಿಟ್ಲು. ಹೀಗ ದಾರಿಯ ಯಾತ್ರಿಕಳಾಗಿ ಹೊರಟ್ಲು. ಮೈ ಮೇಲೆ ಸರಿಯಾದ ಬಟ್ಟೆಗಳಿಲ್ಲ, ಉಣ್ಣಾಕ ಅನ್ನ ಇರಲಿಲ್ಲ, ಸಂಗಾತಕ್ಕೆ ಯಾರೂ ಇರಲಿಲ್ಲ. ಇಂಥ ಪ್ರಸಂಗದಾಗ ಒಬ್ಬ ಹೆಣ್ಮಗಳು ಮನಸ್ಸು ಎಷ್ಟು ಹೊಯ್ದಾಡಿರ್ಬೇಕು. ಏನೂ ಇಲ್ಲದಾಗ ಮನಸ್ಸೆಷ್ಟು ಹೊಯ್ದಾಡ್ತದೆ. ಆಕೆ ಅಂದ್ಲು, ಏನು ಬೇಕಾದ ಬರಲಿ, ಸ್ಥಿರ ಇದೆ, ಬಿಟ್ಟೇನಿ ಒಮ್ಮೆ ಬಿಟ್ಟು ಬಿಟ್ಟೇನಿ, ಏನಾದರೂ ಆಗಲಿ, ಬೇಡ ಅಂದ ಬಳಕ ಬೇಡ. ಒಮ್ಮೆ ಚನ್ನಮಲ್ಲಿಕಾರ್ಜುನಿಗೆ ಸಮರ್ಪಣಾ ಮಾಡಿಕೊಂಡೇನಿ ಅಂದ ಬಳಿಕ ಎಂಥ ಕಷ್ಟಗಳು ಬಂದರೆ ಏನಾಯಿತು, ಬಿಡೋದಿಲ್ಲ ಅಂದ್ಲು. ಗಟ್ಟಿತನ ಹೇಳಿ, ಎಂಥ ಗಟ್ಟಿತನ. ಸ್ವಲ್ಪ ನಮಗೆ ತೊಂದರೆ ಆತು ಅಂದ್ರೆ ಆ ಮಾರ್ಗಕ್ಕೆ ಬಿಟ್ಟು ಬಿಡ್ತೇವೆ. ಎಂಥ ಅಕ್ಕ ಮಾದೆ ಒಬ್ಬ ಹೆಣ್ಣುಮಗಳು, ಸಣ್ಣವಳು, ಎಷ್ಟು ಸ್ಥೈರ್ಯ, ಧೈರ್ಯ, ಸ್ಥಿರತೆ ಅದನ್ನು ನೋಡುವಂಗ. ಆರೂ ಇಲ್ಲದವಳು ಎಂದು ಆಳಿಗೊಳ್ಳಲು ಬೇಡ ಕಂಡ್ಯ. ಯಾರೂ ಇಲ್ಲ ಅಂತ ಹಚ್ಕೋಬೇಡ, ನಾನು ಕಡಿಮೆ ಅಂತ ತಿಳ್ಕೋಬೇಡ, ನಾನು ಸಣ್ಣವಳಂತ ತಿಳ್ಕೋಬೇಡ, ನಾನು ಸೋತವಳಂತ ತಿಳ್ಕೋಬೇಡ. ಯಾರು ಇಲ್ಲದಿದ್ರೆ ಏನಾಯ್ತು, ಯಾರು ಇಲ್ಲದಿದ್ರೆ ಏನಾಯ್ತು, ಆಳಿಗೊಳ್ಳಲು ಕಡಿಮೆ ಅಂತ ಭಾವಿಸಬೇಡ, ಹಿಂಜರಿಯಬೇಡ. ತರಗೆಲೆಯ ಮೆಲ್ಲಿದ್ದು ನಾನೇನು, ಒಣ ಎಲೆ ತಿಂದಾದರೂ ಇದ್ದೇನೆ.
ಕಷ್ಟಗಳ ಸುರಿಗೆ ಮೇಲೆ ಮಲಿಗೆ ಆದರೂ ನಾನು ಬದುಕೇನಿ, ಏನಾದರೂ ಸರಿ ಚನ್ನಮಲ್ಲಿಕಾರ್ಜುನನ ನಾನು ಮೆಚ್ಚಿದವಳು, ಅವನತ್ತ ಸಾಕ್ತೇನಿ ಅಂದ್ಲು. ಎಷ್ಟು ಗಟ್ಟಿತನ ಹೇಳಿ. ಈ ಗಟ್ಟಿತನದಿಂದಲೇ ಅಕ್ಕ ಮಹಾದೇವಿ ಅಕ್ಕ ಮಹಾದೇವಿ ಅಷ್ಟೇ, ಯಾವುದಕ್ಕೂ ಮನಸ್ಸು ಹೊಯ್ದಾಡಲಿಲ್ಲ. ಜಗತ್ತಿನಲ್ಲಿ ಆಕರ್ಷಣೆಗಳ ಬಹಳ ಮನಸ್ಸು ಹೊಯ್ದಾಡ್ಕೋತಿರ್ತದೆ, ಆಕರ್ಷಣೆಗಳ ಬಹಳ ಮನಸ್ಸು ಹೊಯ್ದಾಡ್ಕೋತಿರ್ತದೆ. ಒಂದಕ್ಕೆ ಸ್ಥಿರವಾಗಿ ಅದು ಅಂಟಿಕೊಳ್ಳುವುದೇ ಕಷ್ಟ. ಒಬ್ಬ ವಿಷ್ಣು ಶರ್ಮಾ ಅಂತ ಭಾರತ ದೇಶದಾಗ ಒಂದು ಸುಂದರ ಕಥೆ ಹೇಳ್ತಾನೆ, ಮಸ್ತ್ ಕಥೆ ಅದು. ಹೆಂಗೆ ಹೊಯ್ದಾಡ್ತಿರ್ತದ ಮನಸ್ಸು. ಒಂದು ನರಿ ಅದು ಒಂದು ಅರಣ್ಯದಾಗ ಓಡಾಡಿಕೊಂಡಿತ್ತು. ಆ ಅರಣ್ಯಕ್ಕೆ ಒಬ್ಬ ಬಿಲ್ಲುಗಾರ ಬಂದ, ಬೇಟೆಯಾಡವ ಬಂದ. ಅರಣ್ಯಕ್ಕೆ ಒಬ್ಬ ಬೇಟೆಯಾಡವ ಬಂದ. ಅವಾಗ ಆತ ಒಂದು ಚಿಗರಿಯನ್ನು ಬೆನ್ನತ್ತಿ ಹೋದ. ಆ ಚಿಗರಿಯನ್ನು ಹೊಡೆದ, ಬಿಲ್ಲಿಗೆ ಹೆದೆ ಹಾಕಿ ಅದನ್ನು ಹೊಡೆದ. ಅದನ್ನು ಹೆದೆ ಏರಿಸಿ ಬಾಣ ಬಿಟ್ಟ. ಅದು ಚಿಗರಿ ಸತ್ತು. ಭಾಳ ಸಂತೋಷ ಆಯಿತು ಅವನಿಗೆ. ಚಿಗರಿದ ಅದರ ಸಮೀಪಕ್ಕೆ ಹೋದ, ಕೈಯೊಳಗೆ ಬಿಲ್ಲದ ಬಾಣದ. ಅಷ್ಟರಲ್ಲೇ ಒಂದು ಹಿಂಗೆ ಹೆಜ್ಜೆ ಇಟ್ಟ, ಹಾವು ಕಡಿತು, ಸತ್ತ. ಎರಡು ಹೆಣಗಳದಾವಿಲ್ಲಿ. ನರಿ ಬಂತು. ನರಿ ಬಂದು ನೋಡ್ತು, ಎಷ್ಟು ಆನಂದ ಆಗಿರಬೇಡ. ಅದನ್ನು ನೋಡ್ತು, ಎಷ್ಟು ಸಂತೋಷ ಪಟ್ಟಿರ್ಬೇಡ. ಎರಡು ಹೆಣ ಆ ಕಡೆ ಈ ಕಡೆ ಅದನ್ನು ತಿನ್ನಬೇಕು ಇದನ್ನು ತಿನ್ನಬೇಕು ಅಂತ ಗದ್ದಲದಾಗ ಬಿತ್ತು. ಹೆಂಗೆ ಮನಸ್ಸು ಹೆಂಗೆ ಕೆಲಸ ಮಾಡ್ತದ? ನರಿ ಮನಸ್ಸಲ್ಲ. ಏನು ಮಾಡಬೇಕು, ಮೊದಲ ಅದನ್ನು ತಿನ್ನಬೇಕು ಏನು ಇದನ್ನು ತಿನ್ನಬೇಕು ಅಂತ ಎರಡು ಹೆಣ ಶುರು ಮಾಡ್ತು. ಆವಾಗ ಅದಕ್ಕೆ ಇನ್ನೊಂದು ಕಡೆ ಲಕ್ಷ್ಯ ಹೋಯಿತು. ಅಲ್ಲಿ ಬಿಲ್ಲಿತ್ತಲ್ಲ, ಆ ಬಿಲ್ಲಿಗೆ ಒಂದು ದಾರ ಕಟ್ಟಿದ್ರು. ಅದು ಸಾದಾ ದಾರ ಅಲ್ಲ, ಅದು ನರ.
ಒಂದು ಪ್ರಾಣಿಯ ನರ ಅದು, ಅದನ್ನು ಹೊಸದು ಅದನ್ನು ಕಟ್ಟಿದ್ದ, ಅದರ ಕಡೆ ಲಕ್ಷ್ಯ ಹೋತು. ಅದು ಅಂತೂ ಅದನ್ನು ಆ ಬಳಿಕ ತಿನ್ನೋಣ, ಇದನ್ನು ಈ ಬಳಿಕ ತಿನ್ನೋಣ, ಮೊದಲೇ ನರ ತಿನ್ನೋಣ ಅಂತ. ನರಿ ಮನಸ್ಸು ಕೆಲಸ ಮಾಡೋ ರೀತಿ ವರ್ಣಿಸಿದಾರೆ. ಅದನ್ನು ಕಡ್ಯಾಕೆ ಹೋತು, ಕಡಿತು, ಯಾವಾಗ ಹುರಿ ಬಿಸ್ತೋ ಕಡಿತೋ ಅದು ಬಿಲ್ಲ ಸರಳ ಆಯ್ತು, ಅದು ಎದೆಗೆ ಬಡಿತು, ಸತ್ತು ಬಿದ್ದಿತ್ತು ನರಿ. ಅದು ಇಲ್ಲ, ಇದು ಇಲ್ಲ. ಮನುಷ್ಯನ ಮನಸ್ಸು ಹಂಗೆ, ಅದನ್ನು ಮಾಡಬೇಕು ಇದನ್ನು ಮಾಡಬೇಕು. ಒಂದು ಹೋಯಿತು, ಗಟ್ಟಿಯಾಗಿ ಹೋಯಿತು ಅಂದರೆ, ಗಟ್ಟಿಯಾಗಿ ಮನಸ್ಸು ಹರಿತು ಅಂದರೆ ಒಂದು ದಿಕ್ಕಿನೊಳಗೆ ಏನನ್ನಾದರೂ ಸಾಧಿಸೀತು ಮನಸ್ಸ. ಇಲ್ಲದೆ ಇದ್ದರೆ ಹೊಯ್ದಾಟ ಭಾಳ, ಏನೂ ಸಾಧಿಸಲಿಕ್ಕಾಗೋದಿಲ್ಲ. ಹೇಗದ ನರಿ, ಎಷ್ಟು ಮಜಾ ಅದ ನರಿ. ನರಿ ಹೇಳ್ತು, ನನ್ನಿಂದ ಯಾರಾದರೂ ಒಂದು ಪಾಠ ಕಲ್ಕೊಂಡ್ರು ಚಲೋ, ಈ ಕಡೆ ಇದೂ ಇಲ್ಲ, ಈ ಕಡೆ ಅದನ್ನೂ ಇಲ್ಲ. ಹಿಂಗೆ ಮನಸ್ಸು ಹೊಯ್ದಾಡಕ್ಕೆ ಶುರುವಾಗ್ತದೆ. ಹೀಗೆ ಹೊಯ್ದಾಡೋ ಮನಸ್ಸನ್ನು ನಿಲ್ಲಿಸೋ ಕೆಲಸದಲ್ಲ, ಅದಕ್ಕೆ ಸಾಧನ ಸಮಾಧಿ ಸಾಧನ ಅಂತ ಹೆಸರ. ಶ್ರದ್ಧಾ ವೀರ್ಯ ಸ್ಮೃತಿ ಸಮಾಧಿಪೂರ್ವಕಂ, ಸಮಾಧಿ ಪ್ರಜ್ಞಾಪೂರ್ವಕಂ. ಅದಕ್ಕೆ ಸಮಾಧಿ. ಸಮಾಧಿ ಅಂದರೆ ಹಿಂಗೆ ಹೊಯ್ದಾಡೋದನ್ನು ನಿಲ್ಲಿಸಿ ಒಂದೇ ವಸ್ತುವಿನ ಮೇಲೆ, ಒಂದು ಕಾರ್ಯದ ಮೇಲೆ, ಒಂದು ಆಲೋಚನೆಯ ಮೇಲೆ ಮನಸ್ಸನ್ನು ಕೇಂದ್ರೀಕರಿಸೋದು. ಸುಮ್ಮನೆ ಅದರಲ್ಲಿ ಕೇಂದ್ರೀಕರಣ ಮಾಡೋದು. ಏನನ್ನಾದರೂ ಮಾಡುವಾಗ ಒಬ್ಬ ಸಂಗೀತಗಾರ, ಒಬ್ಬ ಚಿತ್ರಗಾರ, ಒಬ್ಬ ಶಿಲ್ಪಿ ಕೆಲಸ ಮಾಡುವಾಗ ಎಷ್ಟು ತನ್ಮಯನಾಗಿರ್ತಾನ ಹೇಳಿ, ಎಷ್ಟು ತನ್ಮಯತಾ ಇರ್ತದೆ. ಎಲ್ಲವನ್ನ ಮರೆತಿರ್ತಾನೆ, ಅದ್ರಾಗ ಸಂಪೂರ್ಣವಾಗಿ ಒಂದಾಗಿ ಹೋಗಿರ್ತಾನೆ ಆತ. ಅಷ್ಟು ತನ್ಮಯ. ತನ್ಮಯತಾ ಬೇಕು ಒಂದಿಷ್ಟು, ತನ್ಮಯತಾ ಬೇಕು. ಆ ತನ್ಮಯತೆಗೆ ಸಮಾಧಿ, ಸಮಾಧಿ ಅಂತ ಶಬ್ದ. ಸಮಾಧಿ ಅಂದರೆ ಅದ್ರ ಕೂಡ ಒಂದಾಗಿರೋದು, ಅದ್ರ ಕೂಡ ಬೆರೆತು ಹೋಗೋದು. ಹಾಗೆ ಆಯಿತು ಅಂದರೆ ಸತ್ಯ ಅಭಿವ್ಯಕ್ತವಾಗ್ತದೆ, ಶಾಂತಿ ನಮ್ಮ ಅನುಭವಕ್ಕೆ ಬರ್ತದೆ. ಇದು ಆರನೆಯ ಸಂಗತಿ ಸಾಧನ, ಇದು ಸಮಾಧಿ ಪ್ರಜ್ಞಾ.
ಸಮಾಧಿ. ಆ ಬಳಿಕ ಏಳನೆಯದು ಪ್ರಜ್ಞಾ. ಇದು ಕೊನೆಯ ಸಾಧನ. ಇದು ಪ್ರಜ್ಞಾ ಅಂದರೆ ಸ್ಪಷ್ಟವಾಗಿ ತಿಳಿದುಕೊಳ್ಳೋದು, ವಸ್ತುವಿನ ಸ್ವರೂಪ ಏನು ಇದನ್ನು ಅರ್ಥ ಮಾಡಿಕೊಳ್ಳೋದು. ಯಾವುದನ್ನು ನಾವು ನೋಡ್ತೇವೆ, ಯಾವುದನ್ನು ನಾವು ಅನುಭವಿಸ್ತೇವೆ, ಯಾವುದನ್ನು ಸಂಪಾದಿಸಬೇಕಂತೇವಿ, ಅದರ ಸ್ವರೂಪ ಏನು, ಇದನ್ನು ಅರ್ಥ ಮಾಡಿಕೊಂಡ್ರೆ ಅದಕ್ಕೆ ಪ್ರಜ್ಞಾವಂತ ಅಂತ ಕರೆಯೋದು. ಅವ ಪ್ರಜ್ಞಾವಂತ, ಅದು ಪ್ರಜ್ಞೆ, ಅದು ಬಹಳ ಮಹತ್ವದ್ದು. ವಸ್ತುಗಳು ಅದಾವಂತ ಕಂಡಂಗ ಅವು ಇರ್ತಾವಂತಲ್ಲ, ಒಂದು ರೀತಿ ಕಾಣಿಸ್ತಾವ, ಅವು ಇರೋದೇ ಒಂದು ರೀತಿ. ಕಂಡಂಗ ವಸ್ತುಗಳು ಯಾವಾಗೂ ಇರಲ್ಲ. ಆದ್ದರಿಂದ ವಸ್ತುವನ್ನು ಪರಾಮರ್ಶ ಮಾಡಿ ಒಂದಿಷ್ಟು ಅದನ್ನು ನೋಡಿ ಅದರ ಸ್ವರೂಪವನ್ನು ತಿಳ್ಕೊಂಡು ಆ ಬಳಿಕ ವಸ್ತುವನ್ನು ಬಳಸ್ತಾ ಹೋಗಬೇಕು. ಯಾವುದೇ ಕಾರ್ಯ ಮಾಡುವಾಗ, ಏನನ್ನೇ ತಿಳಿದುಕೊಳ್ಳುವಾಗ ಇದನ್ನು ಬಳಸಬೇಕು ಅಂತಾರಲ್ಲ. ಕಂಡರೂ ಸಹಿತ, ಪ್ರತ್ಯಕ್ಷ ಕಂಡರೂ ಕೂಡ ಪ್ರಮಾಣಿಸಿ ನೋಡಬೇಕು. ಅದು ಪ್ರಜ್ಞಾ. ಕಂಡತ್ತು ಅಂದ್ರೆ ಹಂಗದ ಅಂತ ತಿಳ್ಕೋಬಾರ್ದು, ಅದನ್ನು ಪ್ರಮಾಣಕ್ಕೆ ಹಚ್ಚಿ ಅದು ಸರಿಯೇ ತಪ್ಪೋ ಇದನ್ನು ನಾವು ಪರೀಕ್ಷಿಸಿ ನೋಡಬೇಕು. ಆವಾಗ ವಸ್ತುವಿನ ಸತ್ಯ ದರ್ಶನ ನಮಗುಂಟಾಗ್ತದೆ. ಇದಕ್ಕೆ ಪ್ರಜ್ಞಾ ಅಂತ ಕರೆಯೋದು. ಪ್ರಮಾಣಿಸಿ ನೋಡೋದು, ಯಾವಾಗಲೂ ತೂಗಿ ನೋಡೋದು. ಯಾರೋ ಒಂದು ಹೇಳಿದರು ಅಂತ ಒಮ್ಮೆಗಲೆ ಒಪ್ಪಿಕೊಳ್ಳೋದಲ್ಲ, ಅದನ್ನು ಪರೀಕ್ಷಿಸಿ ಪರೀಕ್ಷಿಸಿ ಅದು ಸತ್ಯವೇ ಅಸತ್ಯವೇ ಸರಿಯಾಗಿ ತಿಳ್ಕೊಂಡು ಆ ಬಳಿಕ ಹೆಜ್ಜೆಯನ್ನು ಇಡಬೇಕು. ಏನೋ ಒಂದು ಅಂತಾರೆ, ಇವ್ರು ಚಲೋ ಇಲ್ಲ ಅಂತಾರೆ ಅಂದು ಕೂಡಲೇ ನಂಬೋದಲ್ಲ. ನಾವು ಪರೀಕ್ಷೆಗೆ ಒಳಪಡಿಸಿ ಪ್ರಮಾಣೀಕರಿಸಿ ಅದು ಸಾಧ್ಯ ಇಲ್ಲದಿದ್ದರೆ ಸುಮ್ಮನೆ ಇರಬೇಕು. ತಪ್ಪು ತಪ್ಪು ಜ್ಞಾನ ಜೀವನವನ್ನು ಕೆಡಿಸ್ತದೆ, ಅದು ಕೆಡಿಸ್ತದೆ. ಇನ್ನು ಅಜ್ಞಾನ ಒಂದು ದೃಷ್ಟಿಯಿಂದ ಚಲೋ, ತಪ್ಪು ಜ್ಞಾನ ಭಯಾನಕವಾದಂಥ ಪರಿಣಾಮಗಳನ್ನು ಉಂಟು ಮಾಡ್ತದೆ. ಇದು ಪರೀಕ್ಷಾ ಮಾಡಿಕೊಳ್ಳೋದು, ಎಲ್ಲವನ್ನ ಪರೀಕ್ಷಿಸಿ ನೋಡುವಂಥ ಒಂದು ಪದ್ಧತಿ ಇದು. ಇದು ಬಹಳ ಮಹತ್ವದ್ದು. ಸಮಾಧಿ ಅಥವಾ ಏಕಾಗ್ರತೆ ಎಷ್ಟು ಮಹತ್ವದ್ದೋ ಅಷ್ಟೇ ಪರೀಕ್ಷೆಗೆ ಒಳಪಡಿಸೋದು ಎಲ್ಲವನ್ನ ಬಹಳ ಸೂಕ್ಷ್ಮವಾಗಿ ಅದನ್ನು ನಿಖರವಾಗಿ ತಿಳ್ಕೊಳ್ಳೋದು, ವಸ್ತುಗಳನ್ನು ತಿಳ್ಕೊಳ್ಳೋದು. ಕಂಡಂಗ ಎಲ್ಲಿರ್ತಾವ ಹೇಳಿ? ಎಷ್ಟೋ ಸಲ ಬಹಳ ಅದ್ಭುತವಾಗಿ ಕಾಣಿಸ್ತಾವ, ಆದರೆ ಅದು ವಿನಾಶಕ್ಕೆ ಕಾರಣವಾಗ್ತಾವ.
ಎಷ್ಟು ಮಜಾ ಅನಿಸ್ತು ಯಾರಿಗೆ? ಧರ್ಮಗ ಲೆತ್ತ ಆಡೋದು ಇಷ್ಟು ಮಜಾ ಅನಿಸ್ತು. ಆಡ್ಕೋತ ಆಡ್ಕೋತ ಆಡ್ಕೋತಿದ್ರೆ ಎಲ್ಲ ಮರ್ತು ಬಿಡ್ತದ್ದ ಧರ್ಮ. ಆದರೆ ಇದ ಲೆತ್ತ ಮಹಾಭಾರತಕ್ಕೆ ಕಾರಣ ಆಗಿತ್ತದ. ಅದು ಹಂಗೆ ಕಂಡಂಗಿರೋದಿಲ್ಲದ, ನೋಡಕ್ಕೆ ಹಂಗಿರ್ತದೆ, ಆದ್ರೆ ಹಂಗಿರೋದಿಲ್ಲ. ಅದರ ಹಿನ್ನೆಲೆ ಈಗ ಐತಲ್ಲ, ರಾಮಾಯಣ ಬಂತಲ್ಲ, ನಿಮ್ಮ ಕಥೆ ಗೊತ್ತದ. ಸೀತಾದೇವಿ ಚಿಗರಿ ನೋಡಿದ್ಲು, ಬಂಗಾರದ ಚಿಗರೆ. ಇಲ್ಲ, ಬಂಗಾರದ ಚಿಗರೆ ನೋಡ್ದಂಗಿತ್ತೇನು ಹೇಳಿ? ಆಕೆಗೆ ಅನಿಸ್ತು, ಈ ಚಿಗರಿ ಸಿಕ್ಕರೆ ಸಂತೋಷ ಹೆಚ್ಚಾಗ್ತದೆ, ಸುಖ ಹೆಚ್ಚಾಗ್ತದೆ ಅಂತ ಅನಿಸ್ತು, ತಾನು ಹೆಚ್ಚು ಸುಖಿ ಆಗ್ತೇನೆ ಅನಿಸ್ತು. ಆದರೆ ಹಾಗಿರಲಿಲ್ಲದು. ನೋಡಾಕ ಬಂಗಾರದ ಚಿಗರೆ, ಆದರೆ ಒಳಗೆ ವಿನಾಶದ ಚಿಗರಿ ಅದ. ನೋಡಾಕ ಚಂದಿತ್ತು, ಒಳಗೆ ಹಂಗಿರಲಿಲ್ಲ. ಹಾಗೆ ಎಷ್ಟೋ ವಸ್ತುಗಳು ನೋಡಾಕ ಚಂದಿರ್ತಾವ, ಆದ್ರೆ ಒಳಗೆ ಹಂಗಿರೋದಿಲ್ಲ. ಇದನ್ನು ತಿಳ್ಕೊಂಡು ಬದುಕಿದ್ರೆ ಸಾಧನೆ ಸುಲಭವಾಗ್ತದೆ, ಸಾಧನೆ ಸುಲಭವಾಗ್ತದೆ. ಎಂಥ ರಾಮಾಯಣ ಆಯಿತು ಸುಮ್ಮನೆ. ಸೀತಾದೇವಿ ರಾಮನಿಗೆ ಹೇಳಿದ್ಲು ಚಿಗರೆ ಬೇಕು ಅಂತ. ರಾಮ ಹೊರಟ, ತರ್ಲಿಕ್ಕೆ ಹೊರಟ, ತರ್ಲಿಕ್ಕೆ ಹೊರಟ. ಎಷ್ಟು ಆಶ್ಚರ್ಯ! ಹೋದ, ಹೊಡೆದ, ಜೀವಂತ ಸಿಗಲಿಲ್ಲ. ಹೊಡೆದ, ಅದು ಹಂಗೆ ಹೆಂಗೆ ಹೋಗ್ತದೆ? ರಾಮ ಸೀತಾ ಹಾ ಸೀತಾ ಹಾ ಲಕ್ಷ್ಮಣ ಅಂತೂ ಸತ್ತು. ರಾಮ ಇದು ಸತ್ತ ಅಂತ ಭಾವನಾ ಬಂತು ಸೀತಾದೇವಿ ಒಳಗೆ. ಸುಮ್ಮನೆ ಹಿಂಗೆ ಹೊಳೀತು, ರಾಮಾಯಣ ಆಯ್ತು ಅಷ್ಟೆ. ಎಲ್ಲ ತಪ್ಪು ಜ್ಞಾನಗಳೇ. ಅದು ಪ್ರಾಣಿಯೋ ಹಂಗಿರಲಿಲ್ಲ, ಅದರ ಕರೆಯೂ ಹಾಗಿರಲಿಲ್ಲ, ಎಲ್ಲವೂ. ಎಷ್ಟು ಆಶ್ಚರ್ಯದ. ಮುಂದೆ ರಾವಣ ಬಂದ, ಸನ್ಯಾಸಿಯಾಗಿ ಬಂದ ಅಂತ ಬರೆದಾರ, ಅವ ಹಂಗಿರಲಿಲ್ಲ. ಇಲ್ಲಿ ಮಜಾ ಹೆಂಗದ. ಒಂದು ಕ್ಷಣದ ಹಿಂದೆ ಮೃಗ ಕಂಡತು, ಕಂಡಂಗಿರಲಿಲ್ಲ. ಈಗ ಸನ್ಯಾಸಿ ಕಂಡ, ಹಂಗಿರಲಿಲ್ಲ, ರಾವಣಿದ್ದ.
ಕಂಡಂಗ ಅದ ಅಂತ ತಿಳ್ಕೊಂಡ್ರೆ ರಾಮಾಯಣ ಶುರುವಾಗ್ತದೆ ಅಷ್ಟೆ. ರಾಮಾಯಣ ಆಗ್ತದೆ. ಮತ್ತು ಕಂಡಂಗೆ ಇಲ್ಲಂತೂ ಅಲ್ಲ, ಪರೀಕ್ಷಿಸಬೇಕು ಅಂತ. ವಿವೇಚನಾ ಶಕ್ತಿ ದೇವರು ನಮಗೆ ಕೊಟ್ಟಿದ್ದಾನ. ಸ್ವಲ್ಪ ಪರೀಕ್ಷಿಸಿ ಪರೀಕ್ಷಿಸಿ ನೋಡಿ. ತಿನ್ನೋದ ತಿನ್ನಬೇಕು, ಕುಡಿಯೋದ ಕುಡಿಬೇಕು, ಮಾಡೋದ ಮಾಡಬೇಕು. ಸ್ವಲ್ಪ ಪರೀಕ್ಷಿಸಿ ಮಾಡಬೇಕಷ್ಟೆ, ಪರೀಕ್ಷಿಸಿ ಮಾಡಬೇಕು. ಇದಕ್ಕೇನಂತಾರೆ? ಪ್ರಜ್ಞಾ. ಪ್ರಜ್ಞಾ ಶ್ರದ್ಧಾವಾನ್ ಲಭತೆ ಜ್ಞಾನಂ ತತ್ಪರಃ ಸಂಯತೇಂದ್ರಿಯ ವೀರ್ಯ ಅಂದ್ರೆ ಕಾರ್ಯೋತ್ಸಾಹ, ಶ್ರದ್ಧಾ ವೀರ್ಯ ಸ್ಮೃತಿ ಸಮಾಧಿ ಪ್ರಜ್ಞಾಪೂರ್ವಕಂ. ಇಷ್ಟಾಯಿತು ಅಂದರೆ ನಾವು ಸಾಧನೆಗೆ ತೊಡಗ್ತೇವಿ.